ಈ ಕಲೆಕ್ಷನ್ಸ್ ಬಗ್ಗೆ ಹೇಳ್ಬೇಕು ಅನ್ನೋರ್ಗೆ ಎಷ್ಟು ನಾವು ಮನೆಯಲ್ಲಿ ಕೂತ್ಕೊಳ್ಳಿಲ್ಲ, ಹೌಸ್ ವೈಫ್ಸ್ ಇರಲಿಲ್ಲ, ಇಂಡಿಪೆಂಡೆಂಟ್ ಆಗಿ ಆ, ನಾವು ಫಿನಾನ್ಷಿಯಲ್ ಲೈಕ್ ಅದಕ್ಕೆ ಮ್ಯಾನುಫ್ಯಾಕ್ಚರ್ಸು ಪ್ರತಿಯೊಂದು ಮ್ಯಾನುಫ್ಯಾಕ್ಚರ್ಸ್ ಹೊಸ ಹೊಸ ಕಲೆಕ್ಷನ್ಸ್ ತಂದಿದ್ದಾರೆ. ಡೈಲಿ ವೇರ್ ಸ್ಯಾರೀಸ್ ಅಂದ್ರೆ ಯಾವಾಗಲೂ ಡಿಮ್ಯಾಂಡೆಡ್ ವೆರೈಟೀಸ್ ತಂದಿದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೀಟೇಲರ್ಸ್, ಡೀಲರ್ಸ್, ವ್ಯಾಪಾರ ಮಾಡ್ತಾ ಇರೋರು, ಸ್ಟಾರ್ಟ್ ಮಾಡಬೇಕು ಅನ್ನೋರು, ಹೌಸ್ ವೈಫ್ಸ್ ಇಂಡಿಪೆಂಡೆಂಟ್ ಆಗಿ ಒಂದು ವ್ಯಾಪಾರ ಮಾಡಬೇಕು ಅನ್ನೋರಿಗೆ ಈ ಕಲೆಕ್ಷನ್ಸ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೋದು. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ C O D and advance booking payments ಮಾಡಿಕೊಂಡು ಮಾಡ್ಕೋಬೋದು. ಸೊ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಂದರೆ ಹೋಲ್ಸೇಲಲ್ಲಿ ಕೊಡ್ತಾರೆ. ಹೋಲ್ಸೇಲಲ್ಲಿ ಕೊಡೋರಿಗೆ ಈ ಥರ ನಿಮಗೆ bunch to bunch sets collections ನಿಮಗೆ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ನಿಮಗೆ ಲೋಗೋ ಬಂದ್ಬಿಡುತ್ತೆ, ಕೋಡ್ ಬಂದ್ಬಿಡುತ್ತೆ, ಎಷ್ಟು ಪ್ರೈಸ್ ಬಂದ್ಬಿಡುತ್ತೆ, ವಿತ್ ಸ್ಯಾರಿಯಾ, ವಿತೌಟ್ ವಿತ್ ವಿತ್ ಪ್ರ ಬ್ಲೌಸಾ, ವಿತೌಟ್ ಬ್ಲೌಸಾ, ಸ್ಯಾರಿ ಲೆಂತ್ ಎಲ್ಲ ಇರುತ್ತೆ. ಈ ಥರ ಯಾವ ಪ್ಯಾಟರ್ನ್ ತಗೊಂಡು ಈ ಥರ ನೀವು ವೆರೈಟಿ ನೀವು ನೋಡ್ಬೋದು. ಎಲ್ಲ ಬಾಟಿಕ್ ಪ್ಯಾಟರ್ನಲ್ಲಿ ನಿಮಗೆ ಕಲೆಕ್ಷನ್ಸ್ ಇದೆ. ಇದರಲ್ಲಿ ಈ ಥರ ನಿಮಗೆ ಒಂದೊಂದು ವೆರೈಟಿದಲ್ಲಿ ಈ ಥರ collections, Kesaria manufacturers brand logo, saree ಫೋಟೋನು ಬಂದ್ಬಿಡುತ್ತೆ. ಸೊ ಪ್ಯಾಕಿಂಗು ಒಳ್ಳೆ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮ್ಯಾನುಫ್ಯಾಕ್ಚರ್ಸ್ ಹತ್ರನೇ ಟೈ ಅಪ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಹೊಸ ಹೊಸ ಕಲೆಕ್ಷನ್ಸ್ ಅಲ್ಲಿ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅದು ಸಾಡಿ ಇರಲಿ, ಲೆಹಂಗಾ ಇರಲಿ, ಕುರ್ತಿ ಇರಲಿ, ನಮಗೆ ರೆಡಿ ರನ್ನಿಂಗ್ ಮೆಟೀರಿಯಲ್ ಇರಲಿ, ಮ್ಯಾಚಿಂಗ್ ಕಲೆಕ್ಷನ್ಸ್ ಇರಲಿ, ನೀವು ವ್ಯಾಪಾರ ಮಾಡಬೇಕು ಅನ್ನೋರು ಪ್ರತಿಯೊಂದು ಕಲೆಕ್ಷನ್ಸು ಟೈಮ್ ವೇಸ್ಟ್ ಇಲ್ಲ, ಎನರ್ಜಿ ವೇಸ್ಟ್ ಇಲ್ಲ, ಒಂದೇ ಜಾಗದಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಇರಲಿ, ಕ್ವಾಂಟಿಟಿ ಇರಲಿ, ಡೌಟೇ ಇಲ್ಲ. ಸೊ ಈ ಕ್ರೇಪ್ ಫ್ಯಾಬ್ರಿಕ್ ಸ್ಯಾರೀಸಲ್ಲಿ ನಾವು ಪ್ರಿಂಟ್ ನೋಡೋಣ. ಸೊ ಫಸ್ಟ್ ಪ್ಯಾಟರ್ನ್ ಬ್ಯೂಟಿಫುಲ್ ಬೇಸ್ಡಲ್ಲಿ ನಿಮಗೆ ಕಾನ್ಸ್ಟ ಯೂನಿಕ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಡಾರ್ಕ್ ಕಾಂಟ್ರಾಸ್ಟೆಡ್ ಕಲರ್ ಕೊಟ್ಟಿದ್ದಾರೆ ಬ್ಲೂ ಕಲರ್ ಅಲ್ಲಿ. ಸೊ ಬ್ಲ್ಯಾಕ್ ಬೆರಿ ಎಲ್ಲ ಕೋಡ್ ಇದೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಟೂ ಟೋನ್ ಶೇಡ್ ಅಲ್ಲಿ ಯೂನಿಕ್ ಪ್ರಿಂಟ್ ಸ್ಟೈಲಿಶ್ ಕೊಟ್ಟಿದ್ದಾರೆ. ವರ್ಕಿಂಗ್ ವುಮನ್ ಇರಲಿ, ಮನೆ ಕೆಲಸ ಮಾಡ್ತವ್ರಿಗೆ ಈ ತರ ಸ್ಯಾರೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಯೂನಿಫಾರ್ಮಿಕ್ ಪ್ಯಾಟರ್ನ್ ಮಿನಿ ಬುಟ್ಟ ಪ್ರಿಂಟ್ ಡಾರ್ಕ್ ಗ್ರೀನ್ ಕಲರ್ ಅಲ್ಲಿ ವೈನ್ ಕಲರ್ ಕಾಂಬಿನೇಷನ್ ಅಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ. ಸ್ಪೆಷಲಿ ವರ್ಕಿಂಗ್ ಲೇಡೀಸ್ಗೆ ಯೂನಿಫಾರ್ಮಿಕ್ ಸ್ಯಾರೀಸ್ ಕೊಡಬೇಕು, ವುಮೆನ್ ಆರ್ಗನೈಸೇಷನ್ ರನ್ ಮಾಡೋರಿಗೆ, ಮಹಿಳೆಯರಿಗೆ ಈ ತರ ಸ್ಯಾರೀಸ್ ಒಂದೇ ಪ್ಯಾಟರ್ನ್ ಅಲ್ಲಿ ಒಂದೇ ಡಿಸೈನ್ ಅಲ್ಲಿ ಕಲರ್ ಬೇಕು ಅನ್ನೋರು ಬಲ್ಕ್ ಆರ್ಡರ್ ನೀವು ಪ್ಲೇಸ್ ಮಾಡ್ಕೋಬಹುದು. ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಅದಕ್ಕೆ ಸೀಸನ್ ಟು ಸೀಸನ್ ಕಲೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಅಂಡ್ ಫಾಸ್ಟ್ ಮೂವಿಂಗ್ ಅಂದ್ರೆ ಯಾವಾಗ್ಲೂ ನೀವು ಆ ಕಲೆಕ್ಷನ್ಸ್ ಇಡ್ಲೇಬೇಕು. ಸ್ಟಾಕ್ ಕಂಪ್ಲೀಟ್ ಆಯ್ತು, ನನ್ನ ಹತ್ರ ಸ್ಟಾಕ್ ಇಲ್ಲ ಅಂತ ಹೇಳ್ಬಾರ್ದೇ ಇಲ್ಲ. ಸೊ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ ನಿಮ್ಮ ಲೊಕೇಶನ್ ಅಲ್ಲಿ ಯಾವ ಕಲೆಕ್ಷನ್ಸ್ ತುಂಬಾ ಫಾಸ್ಟ್ ಮೂವಿಂಗ್ ಆಗಿದೆಯೋ ಅದು ಯಾವಾಗಲೂ ನೀವು ಸ್ಟಾಕ್ ಇಡ್ತಾ ಇರಿ. ಅಂಡ್ ಅದರಲ್ಲಿ ಹ್ಯೂಜ್ ಮಾರ್ಜಿನು ಪ್ರಾಫಿಟ್ ನೀವು ನೋಡ್ಬೋದು. ನೆಕ್ಸ್ಟ್ ಪ್ಯಾಟರ್ನ್ ಟೂ ಟೋನ್ ಶೇಡಲ್ಲಿ ಆರೆಂಜ್ ಇದೆ, ರೆಡ್ ಇದೆ, ಟೊಮ್ಯಾಟೊ ರೆಡ್ ಕಲರ್ ಇದೆ, ಪಿಂಕಿಶ್ ಕಲರ್ ಅಲ್ಲಿ ಮನಿ ಪ್ಲಾಂಟ್ ಬೇಸ್. ಇವಾಗ ಬರೋ ಸ್ಯಾರೀಸ್ ಅಲ್ಲಿ white continue white printed based ಅಲ್ಲಿ ಮನಿ ಪ್ಲಾಂಟ್ ಪ್ರಿಂಟ್ ಬೇಸ್ಡ್ ಅಲ್ಲಿ ತುಂಬಾ beautiful and stylish casual print ಕೊಟ್ಟಿದ್ದಾರೆ. So white colour, dark colours ಇರಲಿ, ಲೈಟ್ ಕಲರ್ಸ್ ಇರಲಿ, ವೈಟ್ ಕಾಂಬಿನೇಷನ್ ತುಂಬಾ ಕೊಡ್ತಾ ಇದ್ದಾರೆ manufacturers. Trending unique collection season to season ನೀವು ಅಪ್ಡೇಟ್ ಮಾಡ್ತಾ ಇರಬೇಕು. ಅದಕ್ಕೆ ಫಸ್ಟ್ ಪರ್ಚೇಸ್ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡ್ಕೋಬೇಕು. ನೆಕ್ಸ್ಟ್ ಪ್ಯಾಟರ್ನ್ ನೋಡಬೇಕು ಎಲ್ಲರಿಗೆ ಜಾಮೆಟ್ರಿಕಲ್ ಪ್ರಿಂಟ್ ಪ್ಯಾಟರ್ನ್ ಅಲ್ಲಿ ಜಿಗ್ಜಾಗ್ ಬೇಸ್ಡ್ ಅಲ್ಲಿ ನಿಮಗೆ ಈ ತರ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಡಾರ್ಕ್ ಕಾಕಿ ಕಲರ್ ಬೇಸ್ಡ್ ಅಲ್ಲಿ yellow colour mud colour combination ಕೊಟ್ಟಿದ್ದಾರೆ.
ಎಲ್ಲದಕ್ಕೆ black berry is the code. ನೀವು ಬ್ಲ್ಯಾಕ್ ಬೆರಿ ಈ ಥರ ಕೋಡ್ ಇಟ್ಕೊಂಡು ನೀವು ಬೇಗ ಸ್ಕ್ರೀನ್ಶಾಟ್ ತಗೊಂಡು ಪರ್ಚೇಸ್ ಮಾಡ್ಕೋಬೋದು. ನಾನು ಪ್ರತಿಯೊಂದಕ್ಕೆ ನಾನು ಪ್ರೈಸ್ ಹೇಳ್ತಾ ಇಲ್ಲ, ಏನಕ್ಕಂದ್ರೆ ಪ್ರೈಸ್ ಬೇಕು ಅನ್ನೋರು Contact ಮಾಡಿ, ಏನಕ್ಕಂದ್ರೆ ನಮ್ಮ ಜೊತೆ ತುಂಬಾ ಜನ ವ್ಯಾಪಾರ ಮಾಡ್ತಾ ಇದ್ದಾರೆ. ಈ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ batik print. Batik print based ಅಲ್ಲಿ ಈ ತರ ಟೂ ಟೋನ್ ಶೇಡ್ ಅಲ್ಲಿ ಗ್ರೇ ಕಮ್ ಡಾರ್ಕ್ ಶೇಡ್ ಇದೆ. ಸೊ ಇದರಲ್ಲಿನೂ ವೈಟ್ ಪ್ರಿಂಟ್ ಬಂದಿದೆ, ಬಟ್ ದೊಡ್ಡ ಬೋಲ್ಡ್ ಬಾಟಿಕ್ ಪ್ರಿಂಟ್ ಕೊಟ್ಟಿದ್ದಾರೆ. ನಾನು ಇವಾಗ ನಿಮಗೆ ಒಂದು ಬಂಚ್ ತೋರಿಸಿದ್ದೀನಿ, ಅದರಲ್ಲೇ ಇದು one of the pattern of the dark colour. So batik ಯಾವಾಗಲೂ ಬಾಟಿಕ್ ಇರಲಿ, ಬಾಂಧನಿ ಇರಲಿ, ಪ್ರತಿಯೊಂದು ಪ್ಯಾಟರ್ನ್ ಆಫ್ ವೆರೈಟೀಸ್ ಅಲ್ಲಿ ಸಾರಿ ನಿಮಗೆ ತುಂಬಾ ಡಿಮ್ಯಾಂಡೆಡ್ ಕಲೆಕ್ಷನ್ಸ್ ಅಲ್ಲಿ ಪ್ರಿಂಟ್ ಯಾವಾಗಲೂ ರನ್ ಆಗೋ ಕಲೆಕ್ಷನ್ಸ್. ಪ್ರತಿಯೊಂದು ಸ್ಟೇಟ್ ಅಲ್ಲಿ ಬಾಟಿಕ್ ಅಂಡ್ ಬಾಂಧನಿ ತುಂಬಾ ಫೇಮಸ್. ಅದು ಸಾಡಿ ಇರಲಿ, ಕುರ್ತಿ ಇರಲಿ, ಡ್ರೆಸ್ ಮೆಟೀರಿಯಲ್ ಇರಲಿ, ಬ್ಲೌಸ್ ಇರಲಿ, ಎಲ್ಲದರಲ್ಲಿ ಬಂದ್ಬಿಡುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ಈ ತರ ಬ್ಯೂಟಿಫುಲ್ ಸ್ಟ್ರೈಪ್ಸ್ ಬೇಸ್ಡ್ ಅಲ್ಲಿ ವರು maroon cum onion pinkish colour ಅಲ್ಲಿ ನಿಮಗೆ ಆರೆಂಜ್ ಕಲರ್ ಬೇಸ್ಡ್ ಅಲ್ಲಿ ಕ್ಯಾಶುವಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಕೊಟ್ಟಿದ್ದಾರೆ. ಇದು one of the pattern. So regular ವೇರ್ಗೆ ಮನೆಯಲ್ಲಿರೋ ಹೌಸ್ ವೈಫ್ಸ್ಗೆ ಈ ತರ ಮಾರ್ಕೆಟ್ ಇರಲಿ, ವಾಕಿಂಗ್ ಇರಲಿ, ಕಲೆಕ್ಷನ್ಸ್ ನೇಬರ್ಸ್ ಹತ್ರ ಈ ತರ ಮಾತಾಡೋಕ್ಕೆ ಈ ತರ ಕಲೆಕ್ಷನ್ಸ್ ಎಲ್ಲ ತುಂಬಾ ಎಂಜಾಯ್ ಮಾಡ್ಕೋಬಹುದು. ಪ್ರತಿಯೊಂದು ಸ್ಯಾರೀಸ್ ಅಲ್ಲಿ ನಮ್ಮ ಹತ್ರ ಕಲರ್ ಆಪ್ಷನ್ಸ್ ಇದೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಬಗ್ಗೆ ಹೇಳಬೇಕು ಅನ್ನೋರಿಗೆ ಡಿಜಿಟಲ್ ಪ್ರಿಂಟ್, ಮಲ್ಟಿ ಕಲರ್ ಅಲ್ಲಿ digital print but dark contrasted border, mini border ಕೊಟ್ಟಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಮಲ್ಟಿ ಕಲರ್ ಅಂದ್ರೆ ರಾಮ ಇದೆ, ಆರೆಂಜ್ ಇದೆ, ಪೀಚ್ ಇದೆ, ಬ್ಲೂ ಇದೆ. ಸೊ ಇದು ಮಲ್ಟಿಪಲ್ ಕಲರ್ಸ್ ಬೇಸ್ಡ್ ಅಲ್ಲಿ ಡಿಜಿಟಲ್ ಪ್ರಿಂಟ್ ಬೇಸ್ಡ್ ಅಲ್ಲಿ ಕೊಟ್ಟಿದ್ದಾರೆ. ಕ್ರೇಪ್ ಫ್ಯಾಬ್ರಿಕ್ ಯಾವಾಗಲೂ ತುಂಬಾ ಸಾಫ್ಟ್ ಆಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಸ್ವೆಟ್ ಈಸಿಯಾಗಿ ಅಬ್ಸರ್ವ್ ಮಾಡುತ್ತೆ ಇದು ಸ್ಕ್ರೀನ್ ನಲ್ಲಿ. ಪ್ರತಿಯೊಂದು ವೆದರ್ ಅಲ್ಲಿ ಡಿಮ್ಯಾಂಡೆಡ್ ಅಂಡ್ ಸೌತ್ ಅಲ್ಲಿ ಫಾಸ್ಟ್ ಸೆಲ್ಲಿಂಗ್ ಕಲೆಕ್ಷನ್ ಅಂದ್ರೆ ಡೈಲಿ ಪ್ರಿಂಟೆಡ್ ಪೂನಮ್ ಸ್ಯಾರೀಸ್ ಅಲ್ಲಿ ಕ್ರೇಪ್ ಫ್ಯಾಬ್ರಿಕ್. ಕ್ರೇಪ್ ಇರಲಿ, ಸ್ಯಾಟಿನ್ ಸಿಲ್ಕ್ ಇರಲಿ. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಪ್ರತಿಯೊಂದು ದಿನ ಈ ಕಲೆಕ್ಷನ್ಸ್ ಅಲ್ಲಿ ಅನ್ಕೌಂಟಬಲ್ ಕಲೆಕ್ಷನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ನೂರು ರೂಪಾಯಿನಿಂದ ಮುನ್ನೂರು ರೂಪಾಯಿ ಒಳಗಡೆ ಈ ಕಲೆಕ್ಷನ್ಸ್. ಬಟ್ ರಿಟೇಲ್ ಮಾರ್ಕೆಟಲ್ಲಿ ಸ್ಯಾರೀಸ್ ಎನ್ನೂರು ರೂಪಾಯಿ, ಸಾವಿರ ರೂಪಾಯಿ, ಏಳ್ನೂರು ರೂಪಾಯಿ ಆ ಥರ ಬೆಲೆ ಬರೋ ಸ್ಯಾರೀಸು. ನಾನು ಆ್ಯಕ್ಚುಲ್ ಪ್ರೈಸ್ ಹೇಳ್ತಾ ಇಲ್ಲ, ಬಟ್ ಮಾರ್ಜಿನ್ ಎಷ್ಟು ಇಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಲೊಕೇಶನು ತುಂಬ ಮುಖ್ಯ. ನೀವು ಒಂದು ಸ್ಯಾರಿಗೆ ಶಾಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಲೊಕೇಶನ್ ಮಾರ್ಕೆಟ್ ಲೊಕೇಶನ್ ಇರಬೇಕು, ವಾಕಿನ್ ಇರೋ ಲೊಕೇಶನ್ ಇರಬೇಕು. ಇಂಟೀರಿಯರ್ ಸೆಟಪ್ ಮಾಡಿಕೊಂಡು ನೀವು ಕಡಿಮೆ ಬೆಲೆಯಲ್ಲಿ ನೀವು ಬಜೆಟ್ ಮಾಡಿಬಿಟ್ಟು ನೀವು ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನೀವು ಬಂದರೆ ಒಂದೊಂದು ಕೌಂಟರ್ ನೀವು ನೋಡ್ಬೋದು. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬರಬೇಕು ಅನ್ನೋರು ಏರ್ಪೋರ್ಟ್ನಿಂದಾನು ಬರ್ಬೋದು, ರೈಲ್ವೆ ಸ್ಟೇಷನಿಂದಾನು ಬರ್ಬೋದು. ನೀವು ಬಂದರೆ ರಿಸೆಪ್ಷನಲ್ಲಿ ಭೇಟಿ ಮಾಡಿ, ನಿಮಗೆ ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ಏರ್ಪೋರ್ಟ್ನಿಂದ ಬಂದರೆ just half an hour, railway ಸ್ಟೇಷನಿಂದ ಬಂದರೆ ಟೆನ್ ಮಿನಿಟ್ಸ್. ರೈಲ್ವೆ ಸ್ಟೇಷನ್ ಇರಲಿ, ಏರ್ಪೋರ್ಟ್ ಇರಲಿ, ಬ್ರೋಕರ್ಸ್ ದಲಾಲಿ ಅವರು ನಿಮ್ಮನ್ನ ಬ್ರೋ ಏಜೆಂಟ್ಸ್ನ ನಿಮ್ಮನ್ನ ಕರೀತಾರೆ, ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತ. ಬಟ್ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಲೊಕೇಶನ್ ಹಾಕ್ಕೊಂಡು ನೀವೇ ಪ್ರೈವೇಟ್ ಆಟೋ ತೊಗೊಂಡು ಬರ್ಬೋದು.
ನಮಗೆ ಕಂಫರ್ಟಬಲ್ ಆಗಿಲ್ಲ, ಬಟ್ ನನಗೆ ಪಿಕಪ್ ಡ್ರಾಪ್ ಬೇಕು ಅನ್ನೋರು ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ಸ್ ಪಿಕಪ್ ಡ್ರಾಪು ಕೊಡ್ತಾರೆ. ಸೊ ಸೀಸನ್ ಟು ಸೀಸನ್ ಬರೋ ಫೆಸ್ಟಿವಲ್ಸ್ಗೆ ನಿಮಗೆ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು ಪ್ಲಾನ್ ಇರೋರಿಗೆ ಬರೋ ವರ್ಷದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ. ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ನನಗೆ ಹೇಳಿ ಕಮೆಂಟಲ್ಲಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ಸೆವೆನ್ ಟು ಏಯ್ಟ್ ಡೇಸಲ್ಲಿ, ಟೆನ್ ಡೇಸಲ್ಲಿ ನಿಮಗೆ ಸ್ಟಾಕ್ ಬಂದುಬಿಡುತ್ತೆ. ಲೈವ್ ವಿಡಿಯೋ ಕಾಲಿಂಗು ಪರ್ಚೇಸ್ ನೀವು ಮಾಡ್ಕೋಬೋದು. ಸೊ ಈ ಥರ ಹೊಸ ಹೊಸ ಕಲೆಕ್ಷನ್ಸ್ಗೆ ಇನ್ನೂ ಇನ್ಫಾರ್ಮೇಷನ್ಸ್ ಬೇಕು ಅನ್ನೋರು ಫಾಲೋ ಮಾಡಿ website, social media pages, channel subscribe ಮಾಡಿ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರ ಹತ್ರನೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ keep supporting me, take care, bye.